ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಕಾಂಗ್ರೆಸ್ಸಿನಿಂದ, ರಾಹುಲ್ ಗಾಂಧಿಯಿಂದ, ಮಲ್ಲಿಕಾರ್ಜುನ ಮುತ್ಯ ಅವರಿಂದ ಯಾವುದಾದ್ರೂ ಸ್ಥಾನಮಾನವನ್ನು ಗಿಟ್ಟಿಸ್ಕೊಳ್ಬೇಕು ಅಂತ ನಿಮಗೆ ಆಸೆ ಇದ್ದ ಪಕ್ಷದಲ್ಲಿ ನಿಮಗೆ ಮುಖ್ಯವಾಗಿ ಎರಡು ಗುಣಧರ್ಮಗಳಿರಬೇಕು. ಅವ್ರದ್ದೊಂದು ಮಾನದಂಡ ಇದೆ. ಆ ಮಾನದಂಡದ ಪರಿಮಿತಿಯಲ್ಲಿ ಯಾರು ಬರ್ತಾರೋ ಅವರಿಗೆ ಎಲ್ಲ ಸ್ಥಾನಮಾನಗಳು ದಕ್ಕುತ್ತವೆ. ಮೊದಲನೇದಾಗಿ ನೀವು ಹಿಂದೂ ವಿರೋಧಿಯಾಗಿರಬೇಕು. ಹಿಂದೂ ವಿರೋಧಿ ಅನ್ನೋದು ನಿಮ್ಮ ಹಿಡನ್ ಅಜೆಂಡಾ ಆಗಿರಬಾರ್ದು. ಬಹಿರಂಗವಾಗಿ ನೀವು ಹಿಂದೂಗಳನ್ನು ಇನ್ನಿಲ್ಲ ಹಾಗೆ ತುಚ್ಛವಾಗಿ ವಾಚಾಮಗೋಚರವಾಗಿ ನಿಂದಿಸುವಂಥ ಕಲೆಯನ್ನು ರೂಢಿಸಿಕೊಂಡಿರಬೇಕು. ಎರಡನೇದಾಗಿ ನೀವು ಮೋದಿ, ಅಮಿತ್ ಶಾ ಅವರ ವಿರೋಧಿಯಾಗಿರಬೇಕು. ಆ ರೀತಿಯ ನಡೆ ನಿಮ್ಮದಾಗಿರಬೇಕು, ಅಂಥದ್ದೊಂದು ಹಿನ್ನೆಲೆ ನಿಮಗೆ ಇರಬೇಕು. ಹಾಗಿದ್ದ ಸಂದರ್ಭದಲ್ಲಿ ನಿಮಗೆ ಯಾವುದಾದ್ರೂ ಸ್ಥಾನಮಾನ ಬೇಕಾದರೆ ದಕ್ಕುವುದು ನೂರಕ್ಕೆ ನೂರಷ್ಟು, ಪ್ರತಿಶತ ನೂರರಷ್ಟು ಪಕ್ಕಾ. ಮೊನ್ನೆ ಡಿಸೆಂಬರ್ ಹದಿನೆಂಟಕ್ಕೆ ನಡೆದಂಥ ವಿದ್ಯಮಾನದ ಆಧಾರದಲ್ಲಿ ಈ ಮಾತನ್ನು ಮತ್ತೊಂದು ಸಲ ತಮ್ಮೆದುರಿಗೆ ಸಾಬೀತುಪಡಿಸ್ತಾ ಇದ್ದೇನೆ. ಈಗ ಕೇಂದ್ರ ಸರ್ಕಾರ ಯಾವುದೇ ಸ್ವಾಯತ್ತ ಸಂಸ್ಥೆಗಳಿಗೆ ನೇಮಕಾತಿ ಮಾಡಬೇಕಾದ ಸಂದರ್ಭದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡುತ್ತೆ. ಆ ಸಮಿತಿಯಲ್ಲಿ ಪ್ರಧಾನಮಂತ್ರಿ ಇರ್ತಾರೆ, ಆ ಸಮಿತಿಯಲ್ಲಿ ಆಯಾ ಇಲಾಖೆ ಸಚಿವಾಲಯದ ಸಚಿವರು ಇರ್ತಾರೆ, ಆ ಸಮಿತಿಯಲ್ಲಿ ಲೋಕಸಭಾ ಅಧ್ಯಕ್ಷರು ಇರ್ತಾರೆ, ಜೊತೆಗೆ ಲೋಕಸಭೆಯ ವಿಪಕ್ಷ ನಾಯಕ ಇರ್ತಾರೆ, ರಾಜ್ಯಸಭೆಯ ವಿಪಕ್ಷ ನಾಯಕ ಇರ್ತಾರೆ. ಇತ್ತೀಚೆಗೆ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗದ ಸಭೆ ಆಯಿತು. ಅದರ ಅಧ್ಯಕ್ಷರ ನೇಮಕಾತಿಗೆ ಕುರಿತ ಹಾಗೆ, ಸದಸ್ಯರ ನೇಮಕಾತಿಗೆ ಕುರಿತ ಹಾಗೆ ನಾನು ಈಗ ಹೇಳಿದ್ನಲ್ಲ, ಈ ಎಲ್ಲ ಸದಸ್ಯರು ಈ ಸಮಿತಿಯಲ್ಲಿದ್ದರು. ಮಲ್ಲಿಕಾರ್ಜುನ ಮುತ್ಯ ಇದ್ದರು ರಾಜ್ಯಸಭೆಯ ವಿಪಕ್ಷ ನಾಯಕರಾಗಿ, ರಾಹುಲ್ ಗಾಂಧಿ ಇದ್ದರು ಲೋಕಸಭೆಯ ವಿಪಕ್ಷ ನಾಯಕನಾಗಿ, ಓಂ ಪ್ರಕಾಶ್ ಬಿರ್ಲಾ ಇದ್ದರು, ನರೇಂದ್ರ ಮೋದಿ ಇದ್ದರು, ಓಂ ಪ್ರಕಾಶ್ ಬಿರ್ಲಾ ಲೋಕಸಭಾ ಅಧ್ಯಕ್ಷರು. ಇಷ್ಟು ಜನರಿದ್ದಂಥ ಸಭೆ ಈಗ ಎನ್ ಎಚ್ ಆರ್ ಸಿ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗದ ಚೇರ್ಮನ್ರನ್ನು ಯಾರು ಮಾಡಬೇಕು? ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು. ಆಯ್ಕೆ ಹೇಗಿರುತ್ತೆ ನೋಡಿ, ಇವರು ಹೇಗೆ ಹುಡುಕೊಂಬರ್ತಾರೆ ಅನ್ನೋದನ್ನು ನೋಡ್ಬೇಕು ನೀವು. ಮೊದಲನೇದಾಗಿ ಇವರು ಕೊಟ್ಟಂಥ ಪಟ್ಟಿಯ ಹೆಸರನ್ನು ಹೇಳ್ಬಿಡ್ತೀನಿ, ಆಮೇಲೆ ಇವರ ಗುಣಗಾನವನ್ನು ಮಾಡೋಣ. ಮೊದಲನೇದಾಗಿ ಇವರು ಹೇಳ್ತಾರೆ ರೋಹಿಂಗ್ಟನ್ ರೋಹಿಂಗ್ಟನ್ ನಾರಿಮನ್ ಅವರ ಹೆಸರನ್ನು ಹೇಳ್ತಾರೆ ಮಲ್ಲಿಕಾರ್ಜುನ ಮುತ್ಯ ಮತ್ತು ರಾಹುಲ್ ಗಾಂಧಿ ಅವರು. ಯಾವ ರೋಹಿಂಗ್ಟನ್ ರಾ ನಾರಿಮನ್? ಇವರು ಈ ದೇಶದ ಖ್ಯಾತ ವಕೀಲ ಅನ್ಸ್ಕೊಂಡಿರುವಂಥ ಫಾಲಿ ನಾರಿಮನ್ ಅವರ ಪುತ್ರ. ಅಷ್ಟಕ್ಕೆ ಇವರ ಗುಣಗಾನ ಮುಗಿಯೋದಿಲ್ಲ. ಈತ ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜ್ ಆಗಿದ್ದವರು. ಅಷ್ಟೇ ಅಲ್ಲ, ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಏನು ರಾಮರಥ ಮೂಮೆಂಟ್ ಆಯ್ತಲ್ಲ ಈ ದೇಶದಲ್ಲಿ, ರಾಮ ಜನ್ಮಭೂಮಿಯ ಹೋರಾಟ ನಡೀತಲ್ಲ, ಆ ಹೋರಾಟ ಕಾನೂನು ವಿರೋಧವಾದದ್ದು ಅಂತ ನೇರವಾಗಿ ಹೇಳಿದ ಮನುಷ್ಯ. ಇತ್ತೀಚೆಗೆ ಅಹಮದಿ ವಿಚಾರ ಸಂಕಿರಣ ಸಂದರ್ಭದಲ್ಲಿ ಈತನ ಭಾಷಣವನ್ನು ಕೇಳಬೇಕಿತ್ತು ನೀವು. ಈತ ಹೇಳುವ ಪ್ರಕಾರ ಪಂಚ ಸದಸ್ಯ ಪೀಠದ ತೀರ್ಪು ಏನು ಬಂತಲ್ಲ ರಾಮ ಜನ್ಮಭೂಮಿಗೆ ಸಂಬಂಧಪಟ್ಟ ಹಾಗೆ, ಆ ತೀರ್ಪೇ ಕಾನೂನು ಬಾಹಿರ ಅಂತ ಈ ಮನುಷ್ಯ ಹೇಳ್ತಾರೆ, ರೋಹಿಂಗ್ಟನ್ ನಾರಿಮನ್. ಅಷ್ಟೇ ಅಲ್ಲ, ಇದು ಕಾನೂನು ಬಾಹಿರ ಮಾತ್ರ ಅಲ್ಲ, ಅದು ಇವತ್ತು ರಾಮ ಮಂದಿರ ಅಲ್ಲಿ ಕಟ್ಟಿರೋದ್ರಿಂದ ವಾಪಸ್ ಬಾಬರಿ ಮಸೀದಿ ಕಟ್ಟಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದು ಇತಿಹಾಸದಲ್ಲಿ ಅತಿ ದೊಡ್ಡದಾದಂಥ ಕಳಂಕ ಅಂತ ಈತ ಪರಿಭಾವಿಸ್ತಾರೆ. ಯಾರು? ಫಾಲಿ ನಾರಿಮನ್ ಅವರ ಪುತ್ರರಾದಂಥ ರೋಹಿಂಗ್ಟನ್ ನಾರಿಮನ್. ಯಾವಾಗ ಹಿಂದೂ ಧರ್ಮದ ಬಗ್ಗೆ, ರಾಮ ಮಂದಿರದ ಬಗ್ಗೆ ಈ ರೀತಿಯಾದಂಥ ಕಟಿಕೆಯನ್ನು ಆಡ್ತಾರೋ, ಅದರ ಬಗ್ಗೆ ಇನ್ನಿಲ್ಲದ ಹಾಗೆ ದೋಷಪೂರಿತವಾಗಿ ಮಾತಾಡ್ತಾರೋ, ಆವಾಗ ರಾಹುಲ್ ಗಾಂಧಿಗೆ ಮತ್ತು ಮಲ್ಲಿಕಾರ್ಜುನ್ ಮೋದಿಗೆ ವಾಹ್ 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 ವಾಹ್, ಏನು ಒಳ್ಳೆ ಕ್ಯಾಂಡಿಡೇಟ್ ಈತ, ಈತನೇ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗದ ಚೇರ್ಮನ್ ಆಗಲಿಕ್ಕೆ ಲಾಯಕ್ಕಾದ ಮನುಷ್ಯ ಅಂತ ಚೀಟಿ ಎಲ್ಲ ಬರ್ಕೊಂಬರ್ತಾರೆ. ಎರಡನೇದಾಗಿ ಕೆ ಎಂ ಜೋಸೆಫ್. ಈ ಕೆ ಎಂ ಜೋಸೆಫ್ ಅವರು ಕೂಡ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿದ್ದಂಥ ಮನುಷ್ಯ. ಇವರು ನೇರವಾಗಿ ಮೋದಿಯನ್ನ ದಾಳಿ ಮಾಡಿದಂಥ ಮನುಷ್ಯ. ಯಾವ ಸಂದರ್ಭದಲ್ಲಿ? ಉತ್ತರಾಖಂಡದಲ್ಲಿ ರಾಜಕೀಯ ವಿಪ್ಲವ ಸಂಭವಿಸುತ್ತೆ ಈ ಹಿಂದಿನ ಬಾರಿ ನಡೆದಂಥ ಸಂದರ್ಭದಲ್ಲಿ. ಅದು ಸ್ವಾಭಾವಿಕವಾಗಿ ಯಾವುದೇ ಸಂದರ್ಭದಲ್ಲಿ ಒಂದು ರಾಜಕೀಯ ಅಸ್ಥಿರತೆ ಉಂಟಾದಾಗ ಆಗುವಂಥ ಪ್ರಕ್ರಿಯೆ ಅದು. ಆದ ಸಂದರ್ಭದಲ್ಲಿ ನೇರವಾಗಿ ನರೇಂದ್ರ ಮೋದಿ ಅವರನ್ನ ನಿಂದಿಸ್ತಾ ಅಲ್ಲಿಯ ಸರ್ಕಾರದ ವಿರುದ್ಧವಾಗಿ ಮಾತನಾಡಿದ ಅಬ್ಸರ್ವೇಷನ್ ಕೊಟ್ಟಂಥ ಮನುಷ್ಯ ಈತ ಕೆ ಎಂ ಜೋಸೆಫ್. ಈತನನ್ನು ಮಾನವ ಹಕ್ಕು ಆಯೋಗದ ಚೇರ್ಮನ್ರನ್ನಾಗಿ ಮಾಡಬೇಕು ಅಂತ ಎರಡನೇ ಆಯ್ಕೆಯಾಗಿ ಹೇಳ್ತಾರೆ ಮಲ್ಲಿಕಾರ್ಜುನ ಮುತ್ಯ ಮತ್ತು ರಾಹುಲ್ ಗಾಂಧಿ. ಮುಂದೆ ಬನ್ನಿ, ಇನ್ನು ಸದಸ್ಯರಾಗಬೇಕು. ಇದಕ್ಕೆ ಸದಸ್ಯರು ಯಾರನ್ನ ಹೇಳ್ತಾರೆ? ಮೊದಲನೇದಾಗಿ ಅಲ್ಲಿ ಜ ಜಸ್ಟಿಸ್ ಆಗಿದ್ದಂಥ ಜಸ್ಟಿಸ್ ಮುರಳೀಧರ್, ಎಂ ಮುರಳೀಧರ್ ಅಂತೇಳಿ. ಇನ್ನೊಬ್ಬರು HameedKhureshi ಅಂತ. ಜಸ್ಟಿಸ್ ಮುರಳೀಧರ್ ಅವರು ಭಾಳ ಅವ್ರದ್ದು ವಿಶೇಷತೆ ಏನಪ್ಪ ಅಂತಂದರೆ, ದಿಲ್ಲಿಯ ದಂಗೆ ಆದ ಸಂದರ್ಭದಲ್ಲಿ ಯಾವ ಈ ಬಾಂಧವರು ಅನ್ಸ್ಕೊಂಡವರು ದಾಳಿಯನ್ನು ಮಾಡ್ತಾರೋ ಅವರ ಶುಶ್ರೂಷೆಗಾಗಿ ಸರ್ಕಾರ ವಿದೇಶ ಆದ ವಿಶೇಷ ಆದೇಶವನ್ನು ಮಾಡುತ್ತೆ. ರಾತ್ರೋರಾತ್ರಿ ತುರ್ತು ಪರಿಸ್ಥಿತಿ ಅಂತ ಪರಿಭಾವಿಸ್ತಾ ಮೂರು ಮೂರು ಸೆಷನ್ಗಳನ್ನು ಕರೆದು ಇದರ ಕುರಿತು ವಿಚಾರಣೆಯನ್ನು ನಡೆಸ್ತಾ ಈ ದಂಗೆಯಲ್ಲಿ ಪಾಲ್ಗೊಂಡಂಥ ಯಾವ ಬ ಇದರ ಹಿಂದೆ ಭಾಳ ದೊಡ್ಡದಾದಂಥ ಕು ಕುತಂತ್ರ ನಡೆದಿತ್ತು ಅದನ್ನು ಬದಿಗೆ ತಳ್ಳಿ ಸರ್ಕಾರ ಮತ್ತು ಪೊಲೀಸರನ್ನು ಕಾರಣೀಭೂತರನ್ನಾಗಿ ಬಿಂಬಿಸ್ತಾರೆ. ಆದ್ದರಿಂದ ಈ ಮುರಳೀಧರ್ ಅವರು ಯೋಗ್ಯವಾದ ವ್ಯಕ್ತಿ, ಈತ ಈ ಎನ್ ಎಚ್ ಆರ್ ಸಿಯ ಮೆಂಬರ್ ಆಗಲಿಕ್ಕೆ ಲಾಯಕ್ಕು ಅಂತ ಕಾಂಗ್ರೆಸ್ಸು ಪರಿಭಾವಿಸುತ್ತೆ, ರಾಹುಲ್ ಗಾಂಧಿ ಪರಿಭಾವಿಸ್ತಾರೆ. ಇನ್ನೊಬ್ಬರ ಹೆಸರು ಹೇಳಿದೆ HameedKhureshi ಅಂತೇಳಿ. ಈ ಖುರೇಶಿ ಅವರ ವೈಶಿಷ್ಟ್ಯ ಏನು? ಇವರು ಎರಡು ಸಾವಿರದ ಹತ್ತರಲ್ಲಿ ಅಮಿತ್ ಶಾ ಅವರನ್ನು ಸಿ ಬಿ ಐ ಅವರು ಬಂಧಿಸಲಿಕ್ಕೆ ಆದೇಶ ಮಾಡಿದವರು ಇವರು. ಯಾವ ಶೊಹರಾಬುದ್ದೀನ್ ಪ್ರಕರಣದಲ್ಲಿ ಸೆಷನ್ ಕೋರ್ಟು ಅಮಿತ್ ಶಾ ಅವರನ್ನು ಬಂಧಿಸಬೇಕಾದಂಥ ಅಗತ್ಯತೆ ಇಲ್ಲ ಅಂತ ತೀರ್ಪನ್ನು ಕೊಡುತ್ತೆ. ಅದರ ವಿರುದ್ಧವಾಗಿ ಮೇಲ್ಮನವಿ ಸ್ವಲ್ಪ ಸಲ್ಲಿಸಿದ ಸಂದರ್ಭದಲ್ಲಿ ಅಮಿತ್ ಶಾ ಅವ್ರನ್ನ ಬಂಧಿಸಿ ಎರಡು ದಿವಸಕ್ಕೆ ಅಂತ ಆದೇಶ ಮಾಡಿದಂಥವರು ಇವರು. ಇದಾದ ಮೇಲೆ ಇವರು ರಾಜಸ್ಥಾನಕ್ಕೆ ಟ್ರಾನ್ಸ್ಫರ್ ಆಗ್ತಾರೆ, ಅಲ್ಲಾದ ಮೇಲೆ ಅವರ ನಿವೃತ್ತಿ ಆಗತ್ತೆ, ಅದು ನಂತರದ ವಿಚಾರ. ಆದರೆ ಅಮಿತ್ ಶಾ ಅವ್ರನ್ನ ಬಂಧಿಸಿದ್ರಲ್ಲ ಅನ್ನೋದು ಮಾನದಂಡ ಆಗತ್ತೆ. ಅವರನ್ನೇ ಈಗ ಇಲ್ಲಿಯ ಸದಸ್ಯರನ್ನಾಗಿ ಮಾಡಬೇಕು ಅಂತ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಮಧ್ಯೆ ಚೀಟಿ ಹಿಡ್ಕೊಂಡು ಬಂದಿರ್ತಾರೆ. ಈ ದೇಶದಲ್ಲಿ ಈ ರೀತಿ ಸ್ವಾಯತ್ತ ಸಂಸ್ಥೆಗಳು ತುಂಬ ಇದ್ದಾವೆ. ಆ ಎಲ್ಲ ಸ್ವಾಯತ್ತ ಸಂಸ್ಥೆಗಳಿಗೆ ನೇಮಕಾತಿಯ ಸಂದರ್ಭದಲ್ಲಿ ಈ ಮಲ್ಲಿಕಾರ್ಜುನ ಮತ್ಯ ಮತ್ತು ರಾಹುಲ್ ಗಾಂಧಿ ಅವ್ರನ್ನ ಕರೆಯೋದು ಇನ್ನು ಮುಂದೆ ಅನಿವಾರ್ಯ ಆಗಿಬಿಡುತ್ತೆ. ಯಾಕೆಂದರೆ ಅವರಿಗೆ ಆ ಸ್ಥಾನಮಾನ ಇರೋದ್ರಿಂದ. ಇಲ್ಲಿ ಬಹಳ ಮುಖ್ಯವಾದದ್ದು ಏನಪ್ಪ ಅಂತಂದರೆ, ಸಂಖ್ಯಾಬಲದಿಂದ ನರೇಂದ್ರ ಮೋದಿ ಇರ್ತಾರೆ, ಆ ಸಚಿವಾಲಯದ ಸಚಿವರು ಇರ್ತಾರೆ, ಲೋಕಸಭಾ ಸ್ಪೀಕರ್ ಇರ್ತಾರೆ. ಇವರೆಲ್ಲ ಇರುವ ಹಿನ್ನೆಲೆಯಲ್ಲಿ ಸಂಖ್ಯಾಬಾಹುಳ್ಯ ಸರ್ಕಾರದಾಗಿರುವುದರಿಂದ ಸರ್ಕಾರ ಯಾರನ್ನ ಮಾಡಬೇಕು ಅಂತ ತೀರ್ಮಾನ ಮಾಡುತ್ತೋ ಅವರೇ ಆಗ್ತಾರೆ. ಆದರೆ ವಿಪಕ್ಷದವರು ಮೂಗು ತೋರಿಸಲಿಕ್ಕೆ ಅವಕಾಶ ಇರುವಂಥ ಒಂದು ಒಳ್ಳೆಯ ಅವಕಾಶ. ಕೊನೆಗೆ ನರೇಂದ್ರ ಮೋದಿ ಅವರ ಸರ್ಕಾರ ತೀರ್ಮಾನ ಮಾಡುತ್ತೆ, ಜಸ್ಟಿಸ್ ರಾಮಸುಬ್ರಹ್ಮಣ್ಯಂ ಅವ್ರನ್ನ ಇದಕ್ಕೆ ಜಸ್ಟಿಸ್ ಚೇರ್ಮನ್ ಇದರ ಚೇರ್ಮನ್ರನ್ನಾಗಿ ನಿಯುಕ್ತಿ ಮಾಡೋಣ ಅಂತ ತೀರ್ಮಾನ ಮಾಡ್ತಾರೆ. ಇವರಿಬ್ಬರು ಡಿಸೆಂಟ್ ನೋಟ್ ಹಾಕಿ ಸಹಿ ಮಾಡ್ತಾರೆ, ಅಂದರೆ ನಮ್ಮ ಒಪ್ಪಿಗೆ ಇಲ್ಲ ಅಂತ. ರಾಮಸುಬ್ರಹ್ಮಣ್ಯಂ ಯಾಕೆ ಬೇಡ ಅಂತಂದರೆ, ಇವರು ಭಾರತದಲ್ಲಿ ಡಿಮಾನಿಟೈಸೇಷನ್ ಆದ ಸಂದರ್ಭದಲ್ಲಿ ಆ ಕೇಸನ್ನು ವಜಾ ಮಾಡಿದ್ರು ಅವರು. ಆದ್ದರಿಂದ ನರೇಂದ್ರ ಮೋದಿಯವರ ಪರವಾಗಿ ತೀರ್ಪು ಬಂದಿದೆ, ಆದ್ದರಿಂದ ಇವರು ಬೇಡ ಅನ್ನೋದು ಕಾಂಗ್ರೆಸ್ನ ಅಭಿಪ್ರಾಯ. ಆ ಹಿನ್ನೆಲೆಯಲ್ಲಿ ಈತ ಬೇಡ. ಈ ಪಾಲಿ ನಾರಿಮನ್ ಅವರ ಮಗ ಯಾರು ಪಾದ್ರಿ ಆಗಿದ್ರಲ್ಲ, ಮುಂಚೆ ಈತ ಪಾದ್ರಿ ಆದಂಥ ಮನುಷ್ಯ, ಪಾದ್ರಿ ಆದವರು ನಂತರ ಜಸ್ಟಿಸ್ ಆಗ್ತಾರೆ, ಹೈಕೋರ್ಟ್ ಜಸ್ಟಿಸ್ ಆಗ್ತಾರೆ, ಸುಪ್ರೀಂ ಕೋರ್ಟ್ ಜಸ್ಟಿಸ್ ಆಗ್ತಾರೆ ರೋಹಿಂಗ್ಟನ್ ನಾರಿಮನ್ ಅವರು. ಪಕ್ಕಾ ಹಿಂದೂ ವಿರೋಧಿ ಮನಸ್ಥಿತಿ ಇರುವಂಥ ಮನುಷ್ಯ. ಮೇಲ್ನೋಟಕ್ಕೆ ಈತೊಬ್ಬ ಪಾರ್ಸಿ ಅನ್ನಿಸ್ತಾರೆ, ಕೆ ಎಂ ಜೋಸೆಫ್ ಅವರೊಬ್ಬ ಕ್ರೈಸ್ತ ವ್ಯಕ್ತಿ ಅನ್ನಿಸ್ತಾರೆ. ಅಲ್ಪಸಂಖ್ಯಾತರು ಇವ್ರಿಗೆ ಅವಕಾಶ ಕೊಡಬೇಕು ಅಂತ ಕಾಂಗ್ರೆಸ್ ಬಯಸಿತ್ತು ಅಂತ ನಮಗೆ ನಿಮ್ಗೆ ಅನ್ಸತ್ತೆ. ಒಳಗಡೆ ಇವರ ಹಿಡನ್ ಅಜೆಂಡಾಗಳೇನಿರ್ತವೆ ಅನ್ನೋದು ಅವರ ಮಾನದಂಡವನ್ನು ಎದುರಿಗೆ ಹಿಡ್ಕೊಂಡಾಗ ಗೊತ್ತಾಗತ್ತೆ. ಈಗ ಕಾಂಗ್ರೆಸ್ಸಿಗೆ ಬೇಕಾಗಿರೋದೇನೆಂದರೆ ನೇರವಾಗಿ ಬಹಿರಂಗವಾಗಿ ನರೇಂದ್ರ ಮೋದಿ ಅವರನ್ನ ಟೀಕಿಸಬೇಕು, ನಿಂದಿಸಬೇಕು ಮತ್ತು ಹಿಂದೂಗಳನ್ನು ವಿರೋಧಿಸ್ತಾ ಹೋಗಬೇಕು, ತುಚ್ಛವಾಗಿ ಕಾಣಬೇಕು, ಅಂಥವ್ರಿಗೆ ಆಸ್ಪದವನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ ಕಾಂಗ್ರೆಸ್ಸಿನ ಧೋರಣೆ ಎಂದಿದ್ರೂ ಖಂಡನೀಯ. ಆಲೋಚನೆ ಮಾಡಿ, ಅಪ್ಪಿತಪ್ಪಿ ಏನಾದರೂ ಈಗ ಕಾಂಗ್ರೆಸ್ ಅಧಿಕಾರದಲ್ಲಿದ್ದು ಈ ಅವ ನೇಮಕಾತಿಯ ಪ್ರಕ್ರಿಯೆ ಇದ್ದಿದ್ರೆ, ಕಾಶ್ಮೀರ್ ಫೈಲ್ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆಯಲ್ಲ, ಏನಂತ, ಸರ್ಕಾರ ಆಪ್ಕ ರಹೇಗಾ ಸಿಸ್ಟಮ್ ಹಮಾರಾ ಹೇ ಅಂತೇಳಿ. ಆ ರೀತಿಯಾಗಿ ಸರ್ಕಾರವೂ ಅವ್ರದ್ದೇ, ಸಿಸ್ಟಮು ಅವ್ರದ್ದಾಗಿ ಮುಂದೆ ಐದು ವರ್ಷಗಳ ಕಾಲ ನಿರಂತರವಾಗಿ ಇವರ ಹಠಾಟೋಪ ನಿಲ್ಲಿಸಲಿಕ್ಕೆ ಸಾಧ್ಯವೇ ಇರ್ತಿರಲಿಲ್ಲ. ಒಂದೇ ಒಂದು ಉದಾಹರಣೆ ಡಿಸೆಂಬರ್ ಹದಿನೆಂಟದ್ದು ತಮಗೆ ಹೇಳಿದ್ದೇನೆ. ಇಂಥ ಹಲವಾರು ಪ್ರಕರಣಗಳು ತಮ್ಮ ಮುಂದೆ ಬಿಚ್ಚಿಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.